ಪ್ರಿಯರೇ, ಈ ದಿನ ಇಡೀ ಕಥೋಲಿಕ ಧರ್ಮಸಭೆ ಪವಿತ್ರ ಗುರುವಾರ ಅಥವಾ ಮಾಂಡಿ ಥರ್ಸ್ಡೇ ಇದನ್ನು ನಾವು ಆಚರಿಸುತ್ತೇವೆ. ಇದರ ಮುಖ್ಯ ವಿಷಯಗಳು ಯಾವುವು ಎಂದರೆ, ಈ ದಿನ ಯೇಸು ಪ್ರಭು ಪರಮ ಪ್ರಸಾದ ಎಂಬ ಸಂಸ್ಕಾರವನ್ನು ಸ್ಥಾಪನೆ ಮಾಡಿದರು. ಈ ಸಂಸ್ಕಾರ ದೇವರ ಜೀವವನ್ನು ಪಡೆಯುವಂತಹ ಒಂದು ಸಂಸ್ಕಾರ. ಈ ಸಂಸ್ಕಾರವನ್ನು ಬಹಳ ಪ್ರೀತಿಯಿಂದ ದೇವರು ಸ್ಥಾಪನೆ ಮಾಡಿದ್ದಾರೆ. ಎರಡನೇದಾಗಿ, ಈ ಕಾರ್ಯವನ್ನು ಸುಸೂತ್ರವಾಗಿ ನಡೆಸಲು ಗುರುಗಳನ್ನು ಆರಿಸಿ, ಯಾಜಕರನ್ನು ಆರಿಸಿ, ಅವರಿಗೆ ಒಂದು ಪ್ರತ್ಯೇಕ ದೀಕ್ಷೆಯನ್ನ ಕೊಟ್ಟು ಗುರು ದೀಕ್ಷೆಯ ಸಂಸ್ಕಾರವನ್ನು ಸ್ಥಾಪಿಸಿದ್ದಾರೆ. ಇದರ ಜೊತೆಗೆ ಎಲ್ಲರಿಗೂ ಕೊಟ್ಟಿರುವಂತಹ ಒಂದು ಪವಿತ್ರವಾದ ಆಜ್ಞೆ ಎಂದರೆ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ಈ ಪ್ರೀತಿ ದೇವರಿಂದ ನಮ್ಮಲ್ಲಿ ಹುಟ್ಟಬೇಕು. ದ್ವೇಷ, ಅಸೂಯೆ, ಮನಸ್ತಾಪ ತೊಲಗಬೇಕು. ಪ್ರೀತಿಯಿಂದ ಬಾಳತಕ್ಕಂತಹ ಬಾಂಧವ್ಯದ ಜೀವನ ನಮ್ಮದಾಗಬೇಕು. ಇದಕ್ಕಾಗಿ ಇಂದು ಕ್ರೈಸ್ತ ಸಭೆ ಎಲ್ಲರ ಪರವಾಗಿ ದೇವರಲ್ಲಿ ಮೊರೆ ಇಡುತ್ತಾ ಇದೆ. ನಾವು ಪ್ರೀತಿಸುವಂತಾಗಲಿ, ದ್ವೇಷ, ರೋಷ ಅಗಲಿ ಹೋಗಲಿ, ಎಲ್ಲರಲ್ಲೂ ಐಕ್ಯತೆ, ಸೇವೆ, ಈ ದಿವ್ಯ ಗುಣಗಳು ಹೆಚ್ಚಲಿ ಎಂದು ಆಶಿಸಿ ನಾವು ರಾತ್ರಿ 12 ಗಂಟೆಯವರೆಗೆ ಪರಮ ಪ್ರಸಾದದ ಆರಾಧನೆಯನ್ನು ಮಾಡುತ್ತಾ ಇದೇ ಪ್ರಾರ್ಥನೆಯನ್ನು ದೇವರ ಮುಂದಿಡುತ್ತೇವೆ. ನಾಳೆ ದಿನ ಗುಡ್ ಫ್ರೈಡೆ, ಪವಿತ್ರ ಶುಭ ಶುಕ್ರವಾರ. ಯೇಸು ಪ್ರಭು ಜಗತ್ತಿಗೋಸ್ಕರ ಶಿಲುಬೆಯನ್ನ ಹೊತ್ತುಕೊಂಡು ಕಪಾಲ ಬೆಟ್ಟವನ್ನು ಹತ್ತಿ ತಮ್ಮನ್ನೇ ನಮಗೋಸ್ಕರ ಸಮರ್ಪಿಸಿ ಪ್ರಾಣಾರ್ಪಣೆ ಮಾಡಿದಂತಹ ಮಹಾ ಶುಭ ದಿನ ಇದು. ನಮ್ಮಲ್ಲಿ ಪಾಪ ಕ್ಷಮೆಯನ್ನು ತರುತ್ತದೆ, ದೇವರ ಮಕ್ಕಳಾಗುವ ಸೌಭಾಗ್ಯವನ್ನು ದಯಪಾಲಿಸುತ್ತದೆ ಮತ್ತು ದೇವರ ಆಜ್ಞೆಯ ಪ್ರಕಾರ ನಡೆಯುತ್ತಾ ಅವರನ್ನು ಸೇರುವಂತಹ ಆ ಸ್ವರ್ಗದೆಡೆಗೆ ನಮ್ಮನ್ನು ಕರೆದೊಯ್ಯುತ್ತದೆ. ಈ ಪವಿತ್ರ ಶುಕ್ರವಾರ ಅಥವಾ ಶುಭ ಶುಕ್ರವಾರ ಸ್ವಾಮಿ ಹೇಳಿದ ಎರಡು ಮೂರು ಮಾತುಗಳನ್ನು ಮರೆಯದಿರೋಣ. ಅವರು ಹೇಳುತ್ತಾರೆ, ಶಿಲುಬೆಯ ಮೇಲಿಂದ ತೂಗಾಡುತ್ತಾ ನುಡಿಯುವಂತಹ ಕಾರ್ಯ ಅಥವಾ ಒಂದು ಮಾತು ಏನೆಂದರೆ, "ತಂದೆಯೇ, ಇವರನ್ನು ಕ್ಷಮಿಸಿ." ಕ್ಷಮೆ ಇಲ್ಲದೆ ದೇವರ ಕ್ಷಮೆ ನಮಗೆ ದೊರಕುವುದಿಲ್ಲ.
ಎರಡನೇದಾಗಿ, ಅವರು ತಮ್ಮ ತಾಯಿಯನ್ನೇ ನಮ್ಮ ತಾಯಿಯನ್ನಾಗಿ ಕೊಟ್ಟು, "ಇಗೋ ನಿನ್ನ ತಾಯಿ" ಎಂದು ನಮಗೆ ನೀಡಿದ್ದಾರೆ. ಇವೆಲ್ಲ ಯಾವುದಕ್ಕೆ? ನಾನು, ನೀವು ದೇವರ ಮಕ್ಕಳಾಗಿ ದೇವರಿಗೆ ನಾವು ಯೋಗ್ಯ ಸೇವೆಯನ್ನ ಸಲ್ಲಿಸುತ್ತಾ ಅವರನ್ನ ಸೇರುವುದಕ್ಕಾಗಿ ದಯಾಮಯ ದೇವರು ಈ ಒಂದು ಕಾರ್ಯವನ್ನ ಮಾಡಿದ್ದಾರೆ. ಮತ್ತು ಮೂರನೇ ದಿನ ಪವಿತ್ರ ಶನಿವಾರ, ಬೆಳಿಗ್ಗೆ ಅಥವಾ ಸಂಜೆ ಯಾವ ಕಾರ್ಯಕ್ರಮವೂ ಇಲ್ಲ. ರಾತ್ರಿ 11:30 ಗಂಟೆಗೆ ನಮ್ಮ ಪಾಸ್ಕ ವಿಧಿಗಳು ಆರಂಭವಾಗುತ್ತವೆ. ಅದರಲ್ಲಿ ಯೇಸು ಕ್ರಿಸ್ತರ ಪುನರುತ್ಥಾನವನ್ನು ನಾವು ಆರಂಭಿಸುತ್ತೇವೆ. ಅವರು ಸತ್ತರು ನಿಜ, ಪ್ರಾಣ ತೆತ್ತರು ನಿಜ, ಅದು ಮೂರನೇ ದಿನ ಪುನರುತ್ಥಾನರಾಗಿ ಎದ್ದರು. ಪ್ರಿಯರೇ, ಅವರು ಈ ಸಂದರ್ಭದಲ್ಲಿ ನಮಗೆ ಕೊಡುವಂತಹ ಒಂದು ಮಹಾ ಸಂದೇಶ ಯಾವುದೆಂದರೆ, ನಮ್ಮ ಹಳೆಯ ಜೀವನ ಅಳಿಯಬೇಕು, ಹೊಸ ಜೀವನ ಆರಂಭವಾಗಬೇಕು. ಇದು ನನ್ನಿಂದಲೂ ಸಾಧ್ಯವಿಲ್ಲ, ನಿಮ್ಮಿಂದಲೂ ಸಾಧ್ಯವಿಲ್ಲ. ಆದರೆ ಯಾವಾಗ ದೇವರ ಆತ್ಮದ ಶಕ್ತಿಯನ್ನ ಪ್ರಾರ್ಥಿಸಿ ಅವರ ಕೃಪಾದಾನದಿಂದ ಬಾಳುತ್ತೇವೋ, ಆಗ ನಾವು ಸಹ ಹೊಸ ಜೀವನವನ್ನ ಆರಂಭಿಸಿ ಎಲ್ಲ ಪಾಪಗಳನ್ನು ನಮ್ಮಿಂದ ದೂರ ಮಾಡಲು ಸಾಧ್ಯ. ಆದುದರಿಂದ ಈ ಸಂದರ್ಭದಲ್ಲಿ ಎಲ್ಲರಿಗೂ ಯೇಸು ಸ್ವಾಮಿಯ ಪುನರುತ್ಥಾನದ ಶುಭಾಶಯಗಳನ್ನು ಕೋರುತ್ತಾ, ನಿಮ್ಮಲ್ಲಿ ಹೊಸ ಜೀವ ಬರಲಿ, ಸ್ವಾಮಿಯ ಶಾಂತಿ ಸಮಾಧಾನ ಮನೆ ಮಾಡಲಿ, ಐಕ್ಯತೆ ಬೆಳೆಯಲಿ ಮತ್ತು ದೇವರ ಅನಂತ ಆಶೀರ್ವಾದಗಳು ನಿಮಗೂ ಇಡೀ ದೇಶಕ್ಕೂ ಲಭಿಸಲಿ ಎಂದು ನಾನು ದೇವರಲ್ಲಿ ಬಿನ್ನಯಿಸುತ್ತೇನೆ. ಇವತ್ತು ಪಾದ ತೊಳೆದ ವಿಚಾರ ಹೇಳಬೇಕು ಅಂತಂದ್ರೆ, ಪಾದ ತೊಳೆದ ವಿಚಾರ ಏನು ಅಂದ್ರೆ, ಯೇಸು ಪ್ರಭು ತಮ್ಮ ಪಾಸ್ಕ ಭೋಜನವನ್ನ ನಡೆಸುವಾಗ ಎಲ್ಲ 12 ಮಂದಿ ಶಿಷ್ಯರನ್ನ ಅವರು ಕೂರಿಸಿಕೊಂಡು ಅವರ ಪಾದಗಳನ್ನ ತೊಳೆದರು. ಕಾರಣ, ಇದು ಸೇವೆಯ ಸಂಕೇತ ಮತ್ತು ಪ್ರೀತಿಯ ಸಂಕೇತ. ಹೇಗೆ ಯೇಸು ಪ್ರಭು ನಮ್ಮನ್ನು ಪ್ರೀತಿಸಿ ನಮ್ಮ ಪಾದಗಳನ್ನ ತೊಳೆದರೋ, ಸೇವೆಯನ್ನ ಸಲ್ಲಿಸಿದರೋ, ಅದೇ ರೀತಿಯಲ್ಲಿ ನಾವು ಪರರ ಪಾದಗಳನ್ನ ತೊಳೆಯುವುದು ಎಂದರೆ ಏನು? ಸೇವೆ ಸಲ್ಲಿಸಿ ನಿಸ್ವಾರ್ಥ ಭಾವದಿಂದ ಜೀವನವನ್ನ ನಡೆಸುವುದು. ಇದೇ ಇದರ ಅರ್ಥ. ಈ ಅರ್ಥವನ್ನ ಇಟ್ಟುಕೊಂಡು ನಾವು ಈ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ.